ಅಲ್ಲ, omni.
ಹ್ಞೂ ಸರ್.
ಯಾವ್ದು ಸರ್ ಮಾಡಲದು?
ಅದು 14 ಮಾಡಲು, 15 ರಿಜಿಸ್ಟ್ರೇಷನ್ ಸರ್.
ಓಕೆ, yellowboard ಅಲ್ಲ?
ಹಾಂ, yellowboard sir.
Okay, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಸರ್, 4+1.
5 ಸೀಟ್ರ್ ಗಾಡಿನಾ?
ಹಾಂ.
ಓನರ್ ಎಷ್ಟಿದೆ ಸರ್?
ಓನರು ನಾಲ್ಕನೇ ಓನರ್ ಸರ್.
ನೀವು 400?
ಹಾಂ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಒಂದು ಚಿಲ್ಲರೆ ಓಡೈತೆ ಸರ್.
1 ಲಕ್ಷ ಮೇಲೆ ಓಡಿದೆಯಾ?
1,07,000 ಏನೋ ಓಡೈತೆ.
ಓಕೆ, LPGನ ಪ್ಯೂರ್ ಪೆಟ್ರೋಲಾ, ಯಾವ ಥರ ಇದೆ?
ಎರಡೂ ಇದೆ ಸರ್, LPG, petrol.
ಎರಡು ರನ್ನಿಂಗ್ ಇದೆಯಾ?
ಹಾಂ, ಎರಡು ರನ್ನಿಂಗ್ ಇದೆ.
Okay, engine MPF?
ಹಾಂ, MPF engine sir.
Okay, tyre ಎಲ್ಲ ಹೆಂಗಿದೆ ಸರ್ ಗಾಡಿಯಲ್ಲಿ?
ಸರ್, ಟೈರು ಮುಂದ್ಲ ಒಂದು 90% ಅದಾವೆ.
ಹ್ಞೂ.
ಹಿಂದ್ಲ ಒಂದು 80% ಅದಾವೆ.
ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿ ಇದೆ.
ಓಕೆ, ಗಾಡಿ ರೀಪೇಂಟು ಟಚಪ್ ಏನಾದರೂ ಆಗಿದೆಯಾ?
ಇಲ್ಲ ಇಲ್ಲ ಸರ್, ಏನಾಗಿಲ್ಲ.
ಎಲ್ಲ ಒರಿಜಿನಲ್ ಇದೆಯಾ?
ಹಾಂ, ಒರಿಜಿನಲ್.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಹ್ಞೂ, ಚೆನ್ನಾಗಿದೆ ಸರ್.
ಓಕೆ, ಹಿಂದ್ಗಡೆ 5 ಸೀಟ್ರ್ ಅಂದರೆ ಒಂದೇ ಸೀಟ್ ಇದೆಯಾ ಏನು ಡಬಲ್ ಇದಾವೆ ಸರ್?
ಡಬಲ್ ಇದಾವೆ ಸರ್, ಒಂದು ಎಕ್ಸ್ಟ್ರಾ ಇದೆ.
ಎಕ್ಸ್ಟ್ರಾ ಹಾಕ್ಸಿರೋದಾ?
ಹಾಂ.
ಒಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗೈತಾ?
ಹಾಂ, ಚೆನ್ನಾಗಿದೆ ಸರ್.
ಓಕೆ, ಗಾಡಿದು FC, insurance, tax?
FC ಈ ತಿಂಗಳು ಮುಗೀತೈತೆ ಸರ್. ಇನ್ಸೂರೆನ್ಸು 2ನೇ ತಾರೀಕು ಮುಗ್ದೈತೆ.
ಈ ತಿಂಗಳು ಮುಗಿದಿದೆಯಾ?
ಹಾಂ.
ಓಕೆ, FC ಈ ತಿಂಗಳು ಮುಗಿಯುತ್ತಾ?
ಮೊನ್ನೆ, ಹಾಂ, ಈ ತಿಂಗಳು ಮುಗೀತೈತೆ ಸರ್. 22, 20ಕ್ಕೆ 22ಕ್ಕೆ ಮುಗೀತು.
Okay, tax?
Tax ಇದೆ ಸರ್, ಇನ್ನೂ ಒಂದು 6 ತಿಂಗಳಿದೆ.
ಎಷ್ಟು ಅದು ವರ್ಷಕ್ಕೆ ಬರುತ್ತಾ ಸರ್ ಟ್ಯಾಕ್ಸು?
ಹ್ಞೂ, ವರ್ಷಕ್ಕೆ ಸರ್.
ಎಷ್ಟು ಸರ್ ಕಟ್ಟೋದು?
ಸರ್, ಅದು 3,000 ಚಿಲ್ಲರೆ ಬರ್ತದೆ.
3,000 ಚಿಲ್ಲರ?
ಹಾಂ.
ಒಂದು ವರ್ಷಕ್ಕೆ 3,000 ಚಿಲ್ಲರೆ ಬರುತ್ತಾ?
ಹಾಂ, 3,000 ಚಿಲ್ಲರೆ ಬರುತ್ತೆ.
ಓಕೆ ಓಕೆ, ಇದು ಪರ್ಮಿಟ್ಟು?
ಪರ್ಮಿಂಟು 800 ರೂಪಾಯಿ ಏನೋ ಬರ್ತದೆ ಸರ್ ಅದು ವರ್ಷಕ್ಕೆ.
ಅಲ್ಲ ಸರ್, ರನ್ನಿಂಗ್ ಇದೆ ಈಗ ಪ್ರೆಸೆಂಟು?
ಹಾಂ, ರನ್ನಿಂಗ್ ಇದೆ ಸರ್.
ಓಕೆ, ಅಲ್ಲ ಸರ್, ಪರ್ಮಿಂಟು 800 ಬರೋಲ್ಲ, ಜಾಸ್ತಿ ಬರುತ್ತೆ. ಇದು ಟ್ಯಾಕ್ಸ್ 800 ಬರುತ್ತಾ ಹೆಂಗಿದು?
ಯಾವುದೋ ಒಟ್ಟು ಎರಡು ಮಾಡೋಕೆ ಕೊಟ್ಟಿದ್ದೆ ಸರ್ ಅದು.
ಅಲ್ಲ, RTOದಲ್ಲಿ ನೀವು ವರ್ಷಕ್ಕೆ ಒಂದು ಸತಿ ಟ್ಯಾಕ್ಸ್ ಕಟ್ತೀರಲ್ಲ ಗಾಡಿಗೆ, ಅದು 800 ಚಿಲ್ಲರೆನಾ ಇಲ್ಲ ವರ್ಷ 1,000ನೋ 2,000 ಒಳಗೆ ಇರುತ್ತದು?
ಕನ್ಫ್ಯೂಸ್ ಆಗಿದೆ. ಹ್ಞೂ ಸರ್. ಇಲ್ಲ ಸರ್, ಅದು ಹಳೆ ಓನರು, ನಾನು ಮೊನ್ನೆ ತಗೊಂಡಿದ್ದು. ಅದು ನಾನು ಮೊನ್ನೆ ಒಂದು 6 ತಿಂಗಳಾಯ್ತು ಕಟ್ಟಿ.
ಹ್ಞೂ.
ಆ ಟ್ಯಾಕ್ಸು ಪರ್ಮಿಂಟು ಕಟ್ಟೋಕ್ಕೆ 4,000 ಏನೋ ಕೊಟ್ಟಿದ್ದೆ ನಾನು.
ಹ್ಞೂ.
ಅದು ಎರಡರಾಗೆ ಎಷ್ಟೆಷ್ಟು ಕಟ್ಟ್ಯಾರ ಅಂತ ಕನ್ಫ್ಯೂಸ್ ಆಗಿದೆ.
ಓಕೆ ಓಕೆ, ಈಗ ಗಾಡಿ ಎಲ್ಲ ಕಂಡೀಷನ್ ಇದೆಯಾ?
ಹಾಂ, ಕಂಡೀಷನ್ ಇದೆ ಸರ್.
ಏನು ತೊಗೊಳೋಕೆ ಏನು ಖರ್ಚಿದೆಯಾ?
ಇಲ್ಲ ಸರ್, ತಗೊಂಬರಿಗೆ ಖರ್ಚೇನಿಲ್ಲ. ಎಲ್ಲ ಸರ್ವಿಸ್ ಎಲ್ಲ ಮಾಡಿಸಿದ್ನಿ ಮೊನ್ನೆ, ಏನು ಖರ್ಚಿಲ್ಲ.
ಓಕೆ. ಹ್ಞೂ.
Okay, bumper, carrier, music system ಎಲ್ಲ ಇದಾವಾ?
ತಗೊಂಡು ಓಡಿಸಿ. ಹಾಂ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ ಸರ್. ಮುಂದ್ಲದು ಇದು ಇಲ್ಲ ಸರ್, ಬಂಪರ್.
ಬಂಪರ್ ಇಲ್ಲ?
ಇಲ್ಲ.
ಓಕೆ, ಈಗ ಅಂದರೆ ತೊಗೊಂಡು ಆರಾಮಾಗಿ LPG ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹಾಂ, ಓಡಿಸಿ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
Hiriyur sir, Chitradurga district.
Hiriyur ಸಿಟಿನಾ?
Hemdal. ಹೇಮದಳ, ಹಿರಿಯೂರು ಪಕ್ಕ 10 ಕಿಲೋಮೀಟ್ರ್.
ಯಾವುದು, ಹೇಮದಳ?
ಹಾಂ, ಹೇಮದಳ.
ಅಂದರೆ ಹಿರಿಯೂರಿಂದ ಚಳ್ಳಕೆರೆ ರೂಟಲ್ಲಿ ಒಂದು 5-6 ಕಿಲೋಮೀಟ್ರ್ ಮುಂದೆ ಬರುತ್ತಾ?
ಹ್ಞೂ ಸರ್.
ಓಕೆ, ಹಿರಿಯೂರು ಸಿಟಿಯಿಂದ ಒಂದು 5-6 ಕಿಲೋಮೀಟ್ರ್ ಹೇಮದಳ.
ಹಾಂ, ಹೇಮದಳ.
ಓಕೆ, ಅಂದರೆ ಚಿತ್ರದುರ್ಗ ಡಿಸ್ಟಿಕ್ಕು.
ಹಾಂ, ಚಿತ್ರದುರ್ಗ ಡಿಸ್ಟಿಕ್.
ಓಕೆ, ಗಾಡಿ ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ಇದಾವಾ?
ಹಾಂ, ಇದೆ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಅಲ್ಲೇ ಹೇಮದಳದಲ್ಲೇ ಇರುತ್ತೆ.
ಅಲ್ಲೇ ಇರುತ್ತಾ? ಸಿಟಿ ಹಳ್ಳಿಯಲ್ಲೇ ಇರುತ್ತಾ?
ಹ್ಞೂ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ರೇಟು ನಾವು 1.90 ಹೇಳಿದ್ದೀವಿ ಸರ್.
ಹ್ಞೂ.
ಹೆಚ್ಚು ಕಮ್ಮಿ ಏನಾನ ಒಂದು ನೆಗೋಷಿಯಬಲ್ ಒಂದು 10,000 ಆಗ್ಬೋದು.
ಓಕೆ, ಈಗ ಯಾವುದು ಡ್ಯೂ ಆಗಿದೆ ಅಂದ್ರಲ್ಲ, ಯಾವುದಾದ್ರು FCನಾ?
ಹಾಂ, ಅಲ್ಲ ಸರ್, ಇನ್ಸೂರೆನ್ಸ್.
ಇನ್ಸೂರೆನ್ಸ್ ಡ್ಯೂ ಇದೆ. ಮತ್ತು ಈಗ ಇನ್ಸೂರೆನ್ಸ್ ನೀವೇ ಕಟ್ಕೊಡ್ತೀರಾ, FC ಈ ತಿಂಗಳು ಡ್ಯೂ ಆಗುತ್ತೆ ಅಂತ ಹೇಳ್ತೀರಾ?
ಹ್ಞೂ ಸರ್.
ಓಕೆ, ಅವೆರಡು ರನ್ನಿಂಗ್ ಮಾಡಿಕೊಡ್ತೀರಾ ಹೆಂಗೆ?
ಅದೇ ಸರ್, ಅಷ್ಟಕ್ಕೆ ಬಂದರೆ ಮಾಡಿಕೊಡ್ತೀವಿ.
ಹಾಂ.
ಅದರೊಳಗೆ ಅಂದರೆ ಅವರೇ ಏನಾನ ಕಟ್ಕೊಂತೀವಿ ಅಂದರೆ ಅದರೊಳಗೆ ಏನಾನ ಮಾಡಿ.
ಓಕೆ ಓಕೆ, ಅಂದರೆ ಕಸ್ಟಮರ್ ಯಾವ ಥರ ಬರ್ತಾರೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ಕೊಡ್ತೀರಾ ಗಾಡಿ?
ಹ್ಞೂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್.
ಸರಿ ಸರ್, ಆಯಿತು.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ವೀಕ್ಷಕರೇ, ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.